ಸಭೆಗೆ ನಮಸ್ಕಾರ ಸರಿಗೆ ವಿಶೇಷ ನಮಸ್ಕಾರ ಈಗ ಈಗ ತಾನೇ ಬಂದೆ ಮತ್ತೆ ಸುಮಾರು ಜನ ಕಾಣಿಸ್ತಿಲ್ಲ ಎಲ್ರಿಗೂ ನಮಸ್ಕಾರ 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 ದೊಡ್ಡ ದುಶ್ಮನು ದೊಡ್ಡ ಸ್ನೇಹಿತ ಎರಡು ಒಟ್ಟಿಗೆ ಇದ್ರೆ ಅದು ದುನಿಯಾ ವಿಜಯ ಒಂದು ಪಕ್ಕಕ್ಕಿದ್ರೆ ಮಾತಾಡೋಕೆ ಚೆಂದ ಇರತ್ತೆ ಸರ್ ಥ್ಯಾಂಕ್ ಯು ಸರ್ ಇದು ಎಷ್ಟು ವರ್ಷದ ಸ್ನೇಹ ಅಂತ ನಿನ್ನ ಪ್ರಕಾರ ಒಂದು ಹದಿನೆಂಟು ಅದಕ್ಕೆ ಮುಂಚೆ ಒಂದು ಒಂದು ಇಪ್ಪತ್ತೈದು ಮೂವತ್ತಾಯಿತು ನೂಪ ಹೌದು ಇವನು ಇನ್ಸಿಡೆಂಟ್ಸೇ ಹೇಳಬೇಕು ನಾನು ನಂದು ಇವನು ಎಂಥ ಸ್ನೇಹ ಅಥವಾ ಇವನು ಎಂಥ ವಿಶೇಷ ವ್ಯಕ್ತಿ ಅನ್ಬೇಕಂದ್ರೆ ಇವನ ಮೊದಲಿಗೆ ನನ್ನ ಮತ್ತೆ ದುನಿಯಾ ಸೂರಿ ಸಿನಿಮಾಗೆ ಒಂದು ಬೆಕ್ ಹಿಡ್ಕೊಂಡು ಬಂದವು ಒಂದು ಬೆಕ್ಕು ಬೇಕಿತ್ತು ಶೂಟಿಂಗಿಗೆ ಆ ಬೆಕ್ಕು ತಂದಾಗ ಅದು ಏನು ಬೆಕ್ಕಗಿಂತ ಆಕ್ಟಿವ್ ಆಗಿದ್ದ ಅವತ್ತಿಂದ ಶುರು ಆಯಿತು ಸ್ನೇಹಿತಲ್ವಾ ಸರ್ ಚಿರತೆ ಅದೇ ಕ್ಯಾಟ್ ಫ್ಯಾಮಿಲಿ ಇರುತ್ತೆ ಕರಿ ಚಿರತೆ ಅದಾದ ನಂತರ ಒಟ್ಟೊಟ್ಟಿಗೆ ಇವನಿಗೆ ಹಾಡು ಬರೆಯೋದು ಇವನ ಹತ್ರ ಬಯಸ್ಕೊಳ್ಳೋದು ಸತಿ ಅಂತೂ ನಮ್ಮಪ್ಪ ವೆಸ್ಟ್ ಇಂಡೀಸು ಓಪನಿಂಗು ಬ್ಯಾಟ್ಸ್ಮನ್ನು ಅಂತ ಒಂದು ಲೈನ್ ಬರೆದ್ಬಿಟ್ಟಿದೀನಿ ನಿನಗೆ ఇదే థరదొందు ఆడియో ఫంక్షను ఆవత్ నను ఇని ఇవును వేదిక బంద ఎలా ఊట అయితూ షర్బత్తు తగండి అవతీ షర్బత్ ఎఫెక్టల్ రాత్రి హన్నొందరే హన్నె గంటే ఫోను నమ్మప్ప వెస్ట్ ఇండీసు ఓపనింగ్ బ్యాట్స్మన్న బేరేమూ సిగల్వేన్ నిెలా బయకేకే ವಿಜೇಶ್ವ ಬೆಳ್ಳಿಗಿದ್ರು ಸರ ಅದಕ್ಕೆ ವೆಸ್ಟ್ ಇಂಡೀಸ್ ಓಪನಿಂಗ್ ನಿಮ್ಗೆ ನಮ್ಮ ಅಮ್ಮ ಏನೋ ಕಪ್ಪಗಿದ್ರು ನಮ್ಮ ಅಪ್ಪ ಕೆಂಪುಗ್ ಚೆನ್ನಾಗಿದ್ರು ಸಾರು ನೀವೇನೋ ರಾಂಗಪ್ಪನ್ ನೋಡ್ಬಿಟ್ಟು ನಮ್ಮಪ್ಪ ಅಂತ ಬರ್ದ್ಬಿಟ್ಟಿದೀರ ಹಳೆ ಸಾಲ ಎಲ್ಲ ತೀರಿಸ್ಬಿಟ್ಟಾವತ್ತು ಆಮೇಲೆ ದುನಿಯಾ ಮೀಗೆ ಎಂಥ ಅಚ್ಚ ಕನ್ನಡಿಗ ಅಂದ್ರೆ ಅವ್ನ್ ಬಯ್ಯದ್ ಕಳ್ಸ್ಕೊಬೇಕು ನೀವು ಯಾವ ಕವಿ ಯಾವ ಮಹಾನ್ ಜ್ಞಾನಪೀಠ ಅವಾರ್ಡಿಗೂ ಕಮ್ಮಿ ಇಲ್ಲ ಅವನು ಕನ್ನಡದಲ್ಲಿ ಆ ರೇಂಜ್ ಪದಪುಂಜ ಇಟ್ಟಿದ್ದಾನೆ ಸ್ವಂತ ರಚನೆ ಅವೆಲ್ಲ ಅವ್ನ ಹತ್ರ ಬೈಸ್ಕೊಂಡ್ರನೇ ಗೊತ್ತಾಗತ್ತೆ ನಿಮಗೆ ಅದು ಎಲ್ಲಿ ಸ್ನೇಹ ಇರುತ್ತೋ ಪ್ರೀತಿ ಇರುತ್ತೋ ಅಲ್ಲಿ ಬೈಗಳ ಉಚಿತ ಒಂದು ಒಂದು ಗಂಟೆವರೆಗೆ ಬೈತಿದ್ದಾನೆ ರಾತ್ರಿ ಹನ್ನೊಂದು ಗಂಟೆಗೆ ಫೋನ್ ಮಾಡಿದ ಹಂಗೆ ಸೋಪ್ ಹಾಕ್ಕೊಳ್ಳೋ ಉಜ್ಕೊಳ್ಳೋ ಬಾಗಿಲು ಹಾಕ್ಕೊಂಡು ಸ್ನಾನಾನೇ ಮಾಡ್ಕೊಳ್ಳೋ ಇದನ್ನು ನನಗೆ ಯಾಕೆ ಬರೀತೀರಿ ಬೇರೆ ಯಾರು ಸಿಗಲ್ಲವ ನಿಮಗೆ ಹಳೆ ಪಾತ್ರೆ ಹಳೆ ಕಬ್ಬಣ ಇದು ಏನು ಅಂದ್ಕೊಂಡಿದ್ದೀರಿ ನನ್ನ ಅಂತ ಹೇಳ್ಕೊಂಬಿಟ್ಟ ಆಮೇಲೆ ಇನ್ನೂ ಬಿಡೋಲ್ಲ ಆಮೇಲೆ ಇವತ್ತು ಮಧ್ಯರಾತ್ರಿ ಎಲ್ಲ ನೀವು ಎಂಥ ಪ್ರಪಂಚದ ಕೆಟ್ಟ ಘಳಿಗೆಗಳಲ್ಲೂ ಇವನ ಸರ್ಕಲ್ ಇವನಿಗೆ ಸ್ವಲ್ಪ ಪರಿಚಯ ಇದ್ರೂ ಸಾಕು ಅವ್ರಿಗೆ ತೊಂದರೆ ಇದೆ ಅಂದ್ರೆ ಹೊತ್ತಲ್ದ ಹೊತ್ತಲ್ಲಿ ಹಾಜರಾಗುವ ಏಕೈಕ ಜೀವ ಇದು ದುನಿಯಾ ವಿಜಿ ನನ್ನ ಸರ್ಕಲ್ ಅಲ್ಲಿ ನನ್ನ ವಿಷಯದಲ್ಲೇ ಆಗಿರ್ಬೋದು ಅವನು ಕಷ್ಟಗಳನ್ನು ಹೇಳ್ಕೊಳ್ಳೋಕ್ಕೆ ಆಗಿರ್ಬೋದು ಹಂಚ್ಕೊಳ್ಳೋಕ್ಕೆ ಆಗಿರ್ಬೋದು ಜಗಳಕ್ಕಿರ್ಬೋದು ಪ್ರೀತಿಗಿರ್ಬೋದು ವಿಶ್ವಾಸಕ್ಕಿರ್ಬೋದು ಸಂತೋಷಕ್ಕಿರ್ಬೋದು ಹೊತ್ತದ ಹೊತ್ತಲ್ಲೇ ಸಿಗೋದು ನನಗೆ ವಿಜಿ ಹಾಗೆ ನಾನು ಅವನಿಗೆ ಸಾಕಷ್ಟು ಸತಿ ಸಿಗ್ತೀನಿ ತುಂಬ ಕೆಲಸ ಇರ್ಬೋದು ಬಟ್ ಒಂದು ಜರ್ನಿ ತುಂಬ ವಿಶೇಷವಾದ ಜರ್ನಿ ಈಗ ತಂತ್ರಜ್ಞ ಈಗ ಅವನು ಕಳೆದ ಒಂದು ಎರಡು ಮೂರು ವರ್ಷದಿಂದ ಅವಾಗಲೂ ಸಾಕಷ್ಟು ಸತಿ ಸಿಕ್ಕಿದ್ದೀವಿ ಖುಷಿ ಏನಂದರೆ ಅವನು ಪುಂಖಾನು ಪುಂಖ ಕತೆ ಹೇಳ್ತಾನೆ ಕಥೆ ಹಾಡಿಗೆ ಏನಾರು ದುನಿಯಾ ವಿಜಿಗೆ ಸಿಕ್ಕ್ರಿ ಮುಗೀತು ಕತೆ ಅದು ಆ ಸ್ಪೀಡು ನನಗೆ ಇಷ್ಟ ಆಗುತ್ತೆ ಯಾವುದೇ ವ್ಯಕ್ತಿಲಿ ಒಂದು ಸ್ಪೀಡು ಒಂದು ಎನರ್ಜಿ ಒಂದು ಚೈತನ್ಯ ಮಾಡ್ತೀವೋ ಬಿಡ್ತೀವೋ ಅದನ್ನು ಮಾಡ್ತೀವಿ ಅಂತ ಅಂದ್ಕೋಬೇಕು ಅದು ದುನಿಯಾ ವಿಜಿಗೆ ಸಿಕ್ಕಾಬಟ್ಟೆ ಅಂದ್ಕತಾನೆ ಒಂದು ಸಣ್ಣ ನಾಟ್ ಹೇಳಿದ್ರೆ ಸಾಕಾದ್ರೆ ಎಕ್ಸ್ಪ್ಯಾನ್ಷನ್ಸ್ ಎಲ್ಲ ಹೇಳ್ತಾ ಕೂತಿರ್ತಾನೆ ಸೊ ಒಳಗಡೆ ಒಬ್ಬ ತಂತ್ರಜ್ಞ ಹುಟ್ಟಿ ಅರಳಿ ಆಚೆ ಬಂದು ಈಗ ಎರಡನೇ ನಿರ್ದೇಶನ ಮೊದಲನೇದು ಸಿಕ್ಸ್ ಹೊಡೆದು ಬಿಟ್ಟಿದ್ದಾನೆ ಇದು ಸ್ಟೇಡಿಯಂ ಹೊರಗೋಗಲ್ಲಪ್ಪ ಸಿಕ್ಸ್ ಅನ್ನೋದು ಒಬ್ಬ ಸ್ನೇಹಿತನಾಗಿ ನನ್ನ ಥ್ಯಾಂಕ್ ಯು ಜೈ ಭೀಮ ಮತ್ತೆ ಇಂಥ ಒಂದು ಸಂದರ್ಭದಲ್ಲಿ ನನ್ನ ಮತ್ತೆ ದುನಿಯಾ ವಿಜಯ ಇದು ಒಂದೇ ಬೇಜಾರು ನಾವಿಬ್ರು ಇವತ್ತಿಗೂ ಮೆಚೂರ್ಡ್ ಆಗಿಲ್ಲ ಅಷ್ಟೊಂದು ಒಂದು ಸಣ್ಣ ಮೆಚೂರಿಟಿ ಈ ವರ್ಷದಿಂದ ನನಗೂ ಮತ್ತೆ ದುನಿಯಾ ವಿಜಯ್ ಇಬ್ಬರಿಗೂ ಬರಲಿ ನಾಲ್ಕು ಮಂದಿ ನಮ್ಮನ್ನ ಏರಿಯಾದಲ್ಲಿ ಕೂತಿ ಕೂರಿಸಿ ಆರತಿ ಮಾಡಲಿ ಅಂತ ಹಾರೈಸ್ತಾ